ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಸುದ್ದಿ, ಬಿಗ್ breakingnews ಅಂತಲೇ ಹೇಳ್ಬೋದು. ಎಲ್ಲ ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸರ್ಕಾರಿ ನೌಕರರು ಇಷ್ಟು ದಿನ ನಿರೀಕ್ಷೆ ಮಾಡ್ತಾ ಇದ್ದಂತಹ ಸುದ್ದಿಯನ್ನು ಈ ದಿನ ನೀಡಿದ್ದಾರೆ. ಒಂದು ಸುತ್ತೋಲೆ ಹೊರಡಿಸಿದರೆ ಆ ಸುತ್ತೋಲೆಯಿಂದ ಸರ್ಕಾರಿ ನೌಕರರಿಗೆ ಆಗುವ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಬಹಳ ವರ್ಷಗಳಿಂದ ಒಂದು ಬೇಡಿಕೆಯನ್ನು ಇಟ್ಕೊಂಡಿದ್ರು. ಆ ಬೇಡಿಕೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಈಡೇರಿಸಿದೆ. ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವ ಹಾಗೂ ಭಾರೀ ಲಾಭಕರವಾದಂತಹ ಒಂದು ಸುತ್ತೋಲೆ. ಈ ಸುತ್ತೋಲೆಯಿಂದ ಏನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ಕೆಲವೊಂದು ನೌಕರರಿಗೆ ಉಪಯೋಗ ಆಗುವಂತಹ ಒಂದು ಸುತ್ತೋಲೆಯನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಕರ್ನಾಟಕ ಸರ್ಕಾರದ ಸಚಿವಾಲಯ ವಿಧಾನಸೌಧ ಬೆಂಗಳೂರವರು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯ ಸಾರಾಂಶ ಏನಂದರೆ, ಸೇವೆಯಲ್ಲಿರುವ ಹಿಂದುಳಿದ ವರ್ಗಗಳ ಪ್ರವರ್ಗ ಎರಡು ಎ, ಪ್ರವರ್ಗ ಎರಡು ಬಿ, ಪ್ರವರ್ಗ ಮೂರು ಎ, ಪ್ರವರ್ಗ ಮೂರು ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ ಕೆನೆ ಪದರ ಮಿತಿಯನ್ನು ವಿನಾಯಿತಿ ಕೊಡುವ ಬಗ್ಗೆ ಹಾಗೂ ಜಾತಿ ಪ್ರಮಾಣ ಪತ್ರವನ್ನು ನೀಡುವ ಬಗ್ಗೆ ಈ ಸುತ್ತೋಲೆಯನ್ನು ಹೊರಡಿಸಿದೆ. ಸ್ನೇಹಿತರೆ, ಈ ಕೆನೆ ಪದರ ಪದ್ಧತಿ ಅಂದರೆ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಯಾವುದೇ ಒಬ್ಬ ಸರ್ಕಾರಿ ನೌಕರನಾಗಿ ನೇಮಕ ಆದಂಥ ಸಮಯದಲ್ಲಿ ಅವನಿಗೆ ಪ್ರತಿ ತಿಂಗಳು ಇಷ್ಟಂತ ಸಂಬಳ ಬರ್ತಾ ಇರುತ್ತೆ. ಈ ಸಂಬಳ ಬಂದ ಅಂಥ ಸಮಯದಲ್ಲಿ ಅವನ ಆದಾಯದ ಮಿತಿ ಹೆಚ್ಚಾಗತ್ತೆ. ಸೆಂಟ್ರಲ್ ಒ ಬಿ ಸಿ ಇರ್ಬೋದು ಅಥವಾ ಇತರೆ ರಾಜ್ಯ ಸರ್ಕಾರದ ಅಪಾಯಿಂಟ್ಮೆಂಟ್ಗಳಲ್ಲಿ ಇರ್ಬೋದು, ನೌಕರರಿಗೆ ಹಾಗೂ ಅವರ ಮಕ್ಕಳಿಗೆ, ಕುಟುಂಬ ವರ್ಗದವರಿಗೆ ಎಂಟು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದ್ದಂಥ ಸಮಯದಲ್ಲಿ ಅವರಿಗೆ ಅಪಾಯಿಂಟಲ್ಲಿ ತೊಂದರೆಗಳು ಆಗತ್ತೆ. ಈ ತೊಂದರೆಗಳನ್ನು ನಿವಾರಿಸಬೇಕು ಹಾಗೂ ಏನು ನಾವು ಆದಾಯದ ಮಿತಿ ಅಂತ ಹೇಳ್ತೀವಿ, ನಾವು ತಗೊಳ್ತಾ ಇರೋಂಥ ಗ್ರಾಸ್ ಸಂಬಳನೇ ಒಂದಾಗಿರುತ್ತೆ, ನೆಟ್ ಸಂಬಳನೇ ಒಂದಾಗಿರುತ್ತೆ. ಉದಾಹರಣೆಗೆ ಒಬ್ಬ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡ ಅಂದರೆ ಆತನಿಗೆ ಎಲ್ಲ ಡಿಡಕ್ಷನ್ಗಳು ಎಲ್ಲವೂ ಹೋಗ್ಬಿಟ್ಟು ಅವನ ಕೈಗೆ ಸಿಗೋದು ಮೂವತ್ತು ಮೂವತ್ತೈದು ಸಾವಿರ ಸಿಗುತ್ತೆ. ಮೂವತ್ತೈದು ಇಂಟು ಹನ್ನೆರಡು ಹಾಕ್ಕೊಂಡ್ರೆ ನಮಗೆ ನಾಲ್ಕು ನಾಲ್ಕೂವರೆ ಲಕ್ಷ ಸಿಗತ್ತೆ. ಅದು ಕೆನೆ ಪದರ ಬರಲ್ಲ. ಆದರೆ ಆದಾಯದ ಸರ್ಟಿಫಿಕೇಟನ್ನು ಕೊಡ್ಬೇಕಾದ್ರೆ ನಮ್ಮ ಪೂರ್ಣ ಸಂಬಳವನ್ನು ಲೆಕ್ಕಾಚಾರ ಹಾಕಿ ಕೊಡೋದ್ರಿಂದ ನಮಗೆ ಅನ್ಯಾಯಗಳು ಆಗ್ತಾ ಇರುತ್ತೆ ಸರ್ಕಾರಿ ನೌಕರರು ಹಾಗೂ ಅವರ ಮಕ್ಕಳಿಗೆ. ಅದನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಕೆನೆ ಪದರದ ಮಿತಿಯನ್ನು ವಿನಾಯಿತಿ ಕೊಡೋ ಬಗ್ಗೆ ಹಾಗೂ ಜಾತಿ ಪ್ರಮಾಣ ಪತ್ರವನ್ನು ನೀಡುವ ಬಗ್ಗೆ ಹಲವಾರು ಮನವಿಯನ್ನು ಸರ್ಕಾರದ ಮುಂದೆ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರು ಸಲ್ಲಿಸಿದರು. ಅದಕ್ಕೆ ಇದು ಉಪಯೋಗ ಆಗುವಂತೆ ಒಂದು ಸುತ್ತೋಲೆ ಬಂದಿದೆ. ಸರ್ಕಾರದ ಸುತ್ತೋಲೆ ಸಂಖ್ಯೆ ಆ ಕ ಇ ಅರವತ್ತು ಬಿ ಸಿ ಎ ಎರಡು ಸಾವಿರದ ನಾಲ್ಕು ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟುಗಳು ಹಾಗೂ ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಹಾಗೂ ಮುಂತಾದವುಗಳ ಮೀಸಲಾತಿ ತಿದ್ದುಪಡಿ ನಿಯಮ ಎರಡು ಸಾವಿರದ ಇಪ್ಪತ್ತು ನಿಯಮ ಮೂರು ಎ ಬಾರ್ ಎರಡರ ಪ್ರಕಾರ ತಹಸೀಲ್ದಾರ್ರವರು ಅರ್ಜಿ ಸ್ವೀಕರಿಸಿದ ದಿನಾಂಕದಿಂದ ಎರಡು ತಿಂಗಳ ಒಳಗಾಗಿ ನಮೂನೆ ಡಿ, ನಮೂನೆ ಇ, ನಮೂನೆ ಎಫ್ಗಳಲ್ಲಿ ವ್ಯಾಸಂಗ, ಉದ್ಯೋಗ ಮತ್ತಿತರ ಎಲ್ಲ ಉದ್ದೇಶಗಳಿಗಾಗಿ ಜಾತಿ ಹಾಗೂ ಆದಾಯದ ದೃಢೀಕರಣವನ್ನು ನೀಡತಕ್ಕದ್ದು ಅಂತ ಹೇಳಿ ನಮೂದಿಸಿದೆ. ಈ ಹಿನ್ನೆಲೆಯಲ್ಲಿ ನೇರ ನೇಮಕಾತಿಗಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪರಿಚ್ಛೇದ ಹದಿನೈದು ಬಾರ್ ಎರಡು ಹಾಗೂ ಹದಿನಾರು ಬಾರ್ ನಾಲ್ಕರ ಅಡಿಯಲ್ಲಿ ಪ್ರವರ್ಗ ಎರಡು, ಪ್ರವರ್ಗ ಎರಡು ಬಿ, ಪ್ರವರ್ಗ ಮೂರು ಎ, ಪ್ರವರ್ಗ ಮೂರು ಬಿ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಈ ಈ ಕೆಳಗಿನ ಹಂತದ ಹುದ್ದೆಗಳಿಗೆ ನಿರ್ದಿಷ್ಟ ಅವಧಿಯ ಅನುಭವವನ್ನು ನಿಯತಪಡಿಸುವುದಲ್ಲಿ ಅಂತಹ ಸಂದರ್ಭದಲ್ಲಿ ಕೆನೆ ಪದರದ ನಿಯಮವು ಅವರಿಗೆ ಅನ್ವಯಿಸುವುದಿಲ್ಲ ಅಂತ ಹೇಳಿ ಆದೇಶವನ್ನು ಕೊಟ್ಟಿದೆ. ಇನ್ನು ಎಂಟು ಲಕ್ಷದ್ದು ಮಿತಿ ಇದೆಯಲ್ಲ, ಆ ಮಿತಿಗಳು ಅನ್ವಯಿಸಲ್ಲ ಅಂತ ಹೇಳಿ ತಿಳಿಸಿದೆ. ಕರ್ನಾಟಕ ಅನುಸೂಚಿತ ಜಾತಿ ಹಾಗೂ ಅನುಸೂಚಿತ ಬುಡಕಟ್ಟುಗಳು ಹಾಗೂ ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮತ್ತಿತರ ಉದ್ದೇಶಕ್ಕಾಗಿ ಅಧಿನಿಯಮ ಎರಡು ಸಾವಿರದ ಒಂಬೈನೂರ ತೊಂಬತ್ತು ಹಾಗೂ ನಿಯಮಗಳು ತೊಂಬತ್ತೆರಡು ತಿದ್ದುಪಡಿ ನಿಯಮ ಎರಡು ಸಾವಿರದ ಅನುಸಾರ ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ ಮತ್ತು ಜಾತಿ ಆದಾಯದ ಪ್ರಮಾಣ ಪತ್ರವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಈ ಕೆನೆ ಪದರದ ನೀತಿ ಇವರಿಗೆ ಅನ್ವಯ ಆಗೋದಿಲ್ಲ ಅನ್ನೋದು ಈ ಸರ್ಕ್ಯುಲೇಷನ್ ಸರ್ಕ್ಯುಲರ್ನ ಸಾರಾಂಶ ಆಗಿದೆ. ಆದ್ದರಿಂದ ಸೇವೆಯಲ್ಲಿರುವಂತಹ, ಆನ್ ಸರ್ವಿಸಲ್ಲಿರುವಂತಹ ಹಿಂದುಳಿದ ವರ್ಗಗಳ ಪ್ರವರ್ಗ ಎರಡು ಎ, ಪ್ರವರ್ಗ ಎರಡು ಬಿ, ಪ್ರವರ್ಗ ಮೂರು ಎ, ಪ್ರವರ್ಗ ಮೂರು ಬಿಗೆ ಸೇರಿದ ಅಭ್ಯರ್ಥಿಗಳು ಕೆನೆ ಪದರದ ಮಿತಿ ವಿನಾಯಿತಿ ನೀಡತಕ್ಕದ್ದ ತಕ್ಕದ್ದು ಸಂಬಂಧಪಟ್ಟ ದಾಖಲಾತಿಗಳನ್ನು ಪರಿಶೀಲಿಸಿ ಇದರೊಂದಿಗೆ ಲಗತ್ತಿಸಿರುವ ನಮೂನೆ ಹೆಚ್ಗಳಲ್ಲಿ ಸಂಬಂಧ ಸಂಬಂಧಪಟ್ಟ ತಹಸೀಲ್ದಾರರವರು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಜಾತಿ ದೃಢೀಕರಣ ಪತ್ರವನ್ನು ಕೊಡಲು ಕ್ರಮ ವಹಿಸಬೇಕು, ಕೆನೆ ಪದರದ ಮಿತಿಯನ್ನು ತೆಗೆದುಹಾಕಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಕೆ ಅಶ್ವಥ್, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಒನ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ, ಇದರಿಂದ ಯಾರೆಲ್ಲಿಗ ಉಪಯೋಗ ಆಗತ್ತೆ ಅನ್ನೋದಾದರೆ, ಆನ್ ಸರ್ವಿಸಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಈ ಕೆನೆ ಪದರದ ಮಿತಿಯನ್ನು ವಿನಾಯಿತಿ ಕೊಡುತ್ತೆ ಕೆಲವೊಂದು ನಿಯಮಗಳಿಂದಾಗಿ. ಹಾಗಾಗಿ ನಾನು ಹೇಳೋದು ಏನಂದರೆ, ಯಾವತ್ತು ಜಾತಿ ಸರ್ಟಿಫಿಕೇಟು ಹಾಗೂ ಆದಾಯದ ಸರ್ಟಿಫಿಕೇಟ್ ಕೊಡುವಂಥ ಸಂದರ್ಭದಲ್ಲಿ, ಇಂಪಾರ್ಟೆಂಟಾಗಿ ಆದಾಯದ ಸರ್ಟಿಫಿಕೇಟ್ ಕೊಡುವಂಥ ಸಂದರ್ಭದಲ್ಲಿ ನೌಕರನ ಗ್ರಾಸ್ ಸ್ಯಾಲ್ರಿಯನ್ನು ಲೆಕ್ಕಾಚಾರ ಹಾಕಬಾರ್ದು, ನೌಕರನ ನೆಟ್ ಸ್ಯಾಲ್ರಿಯನ್ನು ಲೆಕ್ಕಾಚಾರ ಹಾಕಬೇಕು ಅನ್ನೋದು ಒಂದು ಮನವಿ. ಇದ್ರ ಬಗ್ಗೆ ಸರ್ಕಾರ ಇದು ಮಾಡಬೇಕು. ಕೆಲವೊಂದು ಉದಾಹರಣೆಗಳನ್ನು ನೋಡಿದ್ದೀವಿ. ಎಷ್ಟೋ ಜನ ಎಂ ಬಿ ಬಿ ಎಸ್ಸು ಹೋಗುವಂಥ ಅಭ್ಯರ್ಥಿಗಳು, ಜೆ ಡಬಲ್ ಇ ಇರ್ಬೋದು, I I ಟಿಗೆ ಹೋಗುವಂಥ ಅಭ್ಯರ್ಥಿಗಳು, ಬಡ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಹೆಡ್ ಕಾನ್ಸ್ಟೇಬಲ್ಗಳಿರ್ಬೋದು, ಎಫ್ ಡಿ ಎ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಅವರ ಸಂಬಳ ಹೆಸರಿಗೆ ಮಾತ್ರ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಆದರೆ ಅವರು ಕೈಗೆ ತಗೊಳ್ಳೋಂಥ ಸಂಬಳ ಮೂವತ್ತು ಮೂವತ್ತೈದು ಸಾವಿರ ಇರುತ್ತೆ. ಕೆ ಜೆ ಡಿ ಇರ್ಬೋದು, ಜಿ ಪಿ ಎಫ್ ಇರ್ಬೋದು, ಲೋನ್ಗಳಿರ್ಬೋದು, ಪ್ರತಿಯೊಂದು ಕಟಿಂಗ್ಸ್ ಆಗಿ ಒಂದು ಮೂವತ್ತು ಸಾವಿರ ಸಿಗತ್ತೆ. ಮೂವತ್ತು ಸಾವಿರ ಇಂಟು ಹನ್ನೆರಡು ಹಾಕ್ಕೊಂಡ್ರು ಕೂಡ ನಾಲ್ಕು ಲಕ್ಷ ದಾಟಲ್ಲ. ಆದರೆ ಅವರ ಗ್ರಾಸ್ ಸಂಬಳದ ಆಧಾರದಲ್ಲಿ ಎಂಟು ಲಕ್ಷ ಮಿತಿ ದಾಟಿರತ್ತೆ. ಅವಾಗ ಸೆಂಟ್ರಲ್ ಒ ಬಿ ಸಿ ಸಿಗಲ್ಲ. ಸೆಂಟ್ರಲ್ ಒ ಬಿ ಸಿ ಸಿಗದೇ ಇದ್ದಾಗ ಅವರಿಗೆ ಮೆಡಿಕಲ್ ಶೀಟ್ಗಳಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಅವರ ಮಕ್ಕಳಿಗೆ ತೊಂದರೆಗಳು ಆಗತ್ತೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ, ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಈಗಿರುವಂಥ ಮಿತಿಯನ್ನು ಎಂಟು ಲಕ್ಷದ ಮಿತಿಯನ್ನು ಒಂದು ಹದಿನೈದು ಸಾ ಲಕ್ಷ ರೂಪಾಯಿಗೆ ಮಿತಿಯನ್ನು ಮಾಡಬೇಕು. ಹಾಗೂ ತಹಸೀಲ್ದಾರವರು ಆದಾಯದ ಪ್ರಮಾಣ ಪತ್ರವನ್ನು ಕೊಡುವಂಥ ಸಂಬ ಸಮಯದಲ್ಲಿ ನೆಟ್ ಸ್ಯಾಲ್ರಿಯನ್ನು ಲೆಕ್ಕ ಹಾಕದೆ, ಅಲ್ಲ ಗ್ರಾಸ್ ಸ್ಯಾಲ್ರಿಯನ್ನು ಲೆಕ್ಕ ಹಾಕದೆ ನೆಟ್ ಸ್ಯಾಲ್ರಿಯನ್ನು ಲೆಕ್ಕ ಹಾಕಿ ಆದಾಯದ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂತ ಕೇಳ್ತಾ, ಯಾರೆಲ್ಲ ಕೆನೆ ಪದರದ ಮೀಸಲಾತಿ ಇದರಿಂದ ವಂಚಿತರಾಗಿದ್ದೀರಿ, ಅವರೆಲ್ಲರಿಗೂ ಇದು ಉಪಯುಕ್ತವಾದ ಮಾಹಿತಿ. ಸರ್ಕಾರಿ ನೌಕರರು ಈ ಸುತ್ತೋಲೆಯನ್ನು ಇಟ್ಕೊಂಡು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.